ಹುಬ್ಬಳ್ಳಿಯಲ್ಲಿ ನಡೆದಿರುವ ಅಮಾನವೀಯ ಮರ್ಯಾದೆ ಹತ್ಯೆಯನ್ನ ಖಂಡಿಸಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿ ಭಾರೀ ಪ್ರತಿಭಟನೆ ನಡೆಯಿತು. ಅಂತರ್ಜಾತಿ ವಿವಾಹ ಮಾಡಿಕೊಂಡಿದ್ದ ಒಂದೇ ಕಾರಣಕ್ಕೆ ಏಳು ತಿಂಗಳ ಗರ್ಭಿಣಿ ಯುವತಿಯನ್ನ ಪೋಷಕರೇ ಕೊಲೆ ಮಾಡಿರುವ ಘಟನೆ ಇಡೀ ನಾಗರಿಕ ಸಮಾಜವನ್ನ ಬೆಚ್ಚಿ ಬೀಳಿಸಿದೆ. ಈ ಹಿನ್ನೆಲೆ ಚನ್ನಗಿರಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ಬಸವಾಪುರ ರಂಗನಾಥ ತಾಲೂಕು ಹಸಿರು ಸೇನೆ ಅಧ್ಯಕ್ಷ ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಂಟು ದಶಕಗಳು ಕಳೆದರೂ ನಮ್ಮ ದೇಶದಲ್ಲಿ ಜಾತೀಯತೆ ಜೀವಂತವಾಗಿದೆ. ಅಂತರ್ಜಾತಿ ವಿವಾಹವಾದ ಕಾರಣಕ್ಕೆ ಗರ್ಭಿಣಿ ಮಹಿಳೆಯನ್ನ ಕೊಲೆ ಮಾಡಿರುವುದು ಇಡೀ ಸಮಾಜ ತಲೆ ತಗ್ಗಿಸುವಂತದ್ದು. ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಪ್ರತಿಭಟನೆಯಲ್ಲಿ ಮಾತನಾಡಿದ ಮುಖಂಡ ಚಿತ್ರಲಿಂಗಪ್ಪ, ಇಂದಿನ ಸಮಾಜದಲ್ಲಿ ಹೆಣ್ಣು ಗಂಡು ಎಂಬ ಎರಡೇ ಜಾತಿಗಳಿದ್ದು ಜಾತಿಯ ಹೆಸರಿನಲ್ಲಿ ನಡೆದಿರುವ ಈ ಕೊಲೆ ಅತ್ಯಂತ ವಿಷಾದನೀಯ ಎಂದರು. ಹೆತ್ತ ಮಗಳನ್ನೇ ಕೊಲೆ ಮಾಡಿದವರು ಯಾರನ್ನು ಬಿಡುತ್ತಾರೆ? ಇಂತಹ ಮರ್ಯಾದೆ ಹತ್ಯೆಗಳಿಗೆ ಕಠಿಣ ಕಾನೂನು ಜಾರಿಗೊಳಿಸಬೇಕು. ಜೊತೆಗೆ ಯುವಕನ ಕುಟುಂಬಕ್ಕೆ ಸರ್ಕಾರ ತಕ್ಷಣ ರಕ್ಷಣೆ ಒದಗಿಸಬೇಕು. ಪ್ರತಿಭಟನೆಯಲ್ಲಿ ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ಉಸ್ಮಾನ್ ಶರೀಫ್, ನವಾಜ್, ತನ್ವೀರ್, ಜಿಲಾನಿ, ಕುಬೇಂದ್ರ ಸ್ವಾಮಿ, ಜಫು, ಜಾವೀದ್, ಹನುಮಂತ, ರಾಜು ಸೇರಿದಂತೆ ಹಲವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ರಾಜ್ಯದಲ್ಲಿ ಇಂತಹ ಅಮಾನವೀಯ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬುದು ಪ್ರತಿಭಟನಾಕಾರರ ಒತ್ತಾಯವಾಗಿದೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, PrajaPower Tv, ದಾವಣಗೆರೆ.
ಒಂಬತ್ತು ವರ್ಷದ ಹೆಣ್ಣು ಮಗಳು, ಅಂದ್ರೆ ಗರ್ಭಿಣಿ ಹೆಣ್ಣು ಮಗಳನ್ನ ಅಂತರ್ಜಾತಿ ವಿವಾಹವಾದ ಅನ್ನೋ ಒಂದೇ ಕಾರಣಕ್ಕೆ ತನ್ನ ತಂದೆ ಮತ್ತು ಅವರ ಸಂಬಂಧಿಕರು ಸೇರಿ ಅಮಾನುಷವಾಗಿ ಹತ್ಯೆ ಮಾಡಿರುವಂತ ಈ ಘಟನೆಯನ್ನ ನಾನು ದಲಿತ ಪರ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಮೊದಲನೇದಾಗಿ ಈ ಅಮಾನವೀಯ ಕೃತ್ಯವನ್ನ ನಾವು ಖಂಡಿಸ್ತೇವೆ. ಈಗ ಹನ್ನೆರಡನೇ ಶತಮಾನದಲ್ಲಿ ಈ ಜಾತೀಯತೆಯನ್ನು ತೊಲಗಿಸುವುದಕ್ಕೋಸ್ಕರ ಸಮಾನತೆ ನೆಲೆಸ್ಬೇಕಂತೇಳಿ ಬಸವ ಜಗಜ್ಯೋತಿ ಬಸವಣ್ಣನವರು ಅಂತರ್ಜಾತಿ ವಿವಾಹ ಮಾಡಿಸುವ ಮೂಲಕ ಸಮಾನತೆಗೆ ಒಂದು ತಳಪಾಯವನ್ನ ಹಾಕಿದ್ರು. ಆದ್ರೆ ಇವತ್ತು ಬಸವಣ್ಣವರ ಹೆಸರು ಹೇಳ್ಕೊಂಡು ಅವರ ಆರಾಧಿಸ್ತಾ ಇರ್ತಕ್ಕಂಥ ನಾವು ಜನರು ಏನ್ ಮಾಡ್ತಾ ಇದಾರೆ, ನಿಜವಾಗ್ಲೂ ಕೂಡ ಬಸವಣ್ಣನವರ ಆದರ್ಶಗಳನ್ನ ಅವ್ರು ಮೈಗೂಡಿಸ್ಕೊಂಡಿದಾರ, ಅವರ ತತ್ವಗಳ ಸಿದ್ಧಾಂತಗಳ ಹಾದಿಯಲ್ಲಿ ನಡೀತಾ ಇದಾರ? ಖಂಡಿತವಾಗ್ಲೂ ಇಲ್ಲ. ಇಂಥ ಒಂದು ಜಾತಿ ಕಾರಣಕ್ಕೆ ಒಂದು ತನ್ನ ಹೆತ್ತ ಮಗಳನ್ನೇ ಕೂಡ ತನ್ನ ಒಬ್ಬ ತಂದೆ ಕಡ್ದು ಹಾಕ್ತಾನೆ ಅಂತ ಹೇಳಿದ್ರೆ ನಾವು ಎಂತ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ? ಇದು ನಿಜಕ್ಕೂ ಕೂಡ ಇದು ಒಂದು ಆತಂಕದ ವಾತಾವರಣ, ಇದು ಆತಂಕದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಇಂಥ ಒಂದು ದುಷ್ಕೃತ್ಯವನ್ನ, ಇಂಥ ಒಂದು ಅಮಾನವೀಯ ಘಟನೆಯನ್ನ ಕೂಡ ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ಉಗ್ರ ಮನಸ್ಥಿತಿಯ ಜನರ ನಡುವೆ ಕೂಡ ನಾವು ಬದುಕ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮಗೆ ಆತಂಕವನ್ನ ಮೂಡಿಸ್ತದೆ. ಈ ಘಟನೆಗಳು ಮತ್ತೆ ಎಲ್ಲೂ ಕೂಡ ಇದು ನಡಿಬಾರ್ದು, ಮತ್ತೆ ಮರಳು ಕಳಿಸ್ಬಾರ್ದು. ಈ ಈ ಸಮಾಜ ಸಮಾನತೆಯಿಂದ ಬದುಕಬೇಕು. ಜಾತಿ ಅನ್ನುವಂಥದ್ದು ಈ ಮನುಷ್ಯ ಜಾತಿ ಒಂದೇನೆ. ಇಲ್ಲಿ ಹೆಣ್ಣು ಗಂಡು ಅನ್ನುವಂಥ ಎರಡು ಜಾತಿ ಬಿಟ್ರೆ ಇನ್ನು ಯಾವುದು ಕೂಡ ಜಾತಿ ಇಲ್ಲ. ಯಾವ ದೇವರು ಕೂಡ ಜಾತಿಯನ್ನ ಮಾಡಿಲ್ಲ. ಈ ಜಾತಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ನಾವುಗಳೇ, ಅಂದ್ರೆ ಮನುಷ್ಯರೇ.
ಮನುಷ್ಯರು ಮನುಷ್ಯರು.
ಈ ಜಾತಿಗೆ ಒಂದೊಂದು ಆ ಏನ್ ಹೇಳ್ತಾರೆ, ಕಸ್ಬಿಗೆ ಒಂದೊಂದು ಜಾತಿ, ಜಾತಿಗೆ ಒಂದೊಂದು ನೀತಿಯನ್ನ ಸೃಷ್ಟಿಸಿರುವಂತದ್ದು ಈ ಮನುಸ್ಮೃತಿ. ಈ ಮನುಸ್ಮೃತಿ ಆಧಾರದಲ್ಲೇ ಕೂಡ ಇಲ್ಲಿವರೆಗೂ ಕೂಡ ಈ ಸಮಾಜ ಮೇಲು ಕೀಳು ಅನ್ನೋ ತಾರತಮ್ಯದ ನಾವು ಬದುಕ್ತಾ ಇದೀವಿ. ಇದೆಲ್ಲವನ್ನೂ ಕೂಡ ನಾವು ಬಿಡಬೇಕು. ನಾವೆಲ್ಲರೂ ಕೂಡ ಮನುಷ್ಯರು ಸಮಾನರು ಅನ್ನುವಂತ ಒಂದು ಮಾನವೀಯತೆಯನ್ನ ನಾವೆಲ್ಲರೂ ಕೂಡ ರೂಢಿಸ್ಕೊಳ್ಬೇಕು. ಈಗ ಮನುಷ್ಯತ್ವನೇ ಇಲ್ಲದೆ ಇರ್ತಕ್ಕಂತ ಈ ಮರ್ಯಾದೆಯನ್ನ ತೆಗೆದುಕೊಂಡು ಏನ್ ಮಾಡ್ತೀವಿ? ಈಗ ಅವನು ಮರ್ಯಾದೆಗೋಸ್ಕರ ತನ್ನ ಮಗಳನ್ನ ಹತ್ಯೆ ಮಾಡಿದಾನಂತೆ. ಅವನ್ ಮನುಷ್ಯತ್ವನೇ ಇಲ್ಲ. ಮನುಷ್ಯತ್ವನೇ ಇಲ್ಲ ಅಂದ್ಮೇಲೆ ಈ ಮರ್ಯಾದೆ ತಗೊಂಡು ಏನ್ ಮಾಡ್ತೀರಿ? ಇನ್ನ ಜೀವನ ಪರ್ಯಂತ ಅವನು ಜೈಲಲ್ಲಿ ಇರ್ಬೇಕಾಗ್ತದೆ ಅಲ್ವಾ? ಹಾಗಾಗಿ ನಮ್ಗೆ ಮರ್ಯಾದೆಗಿಂತ ಮನುಷ್ಯತ್ವ ಮುಖ್ಯ, ಮಾನವೀಯತೆ ಮುಖ್ಯ. ಆ ಮಾನವೀಯತೆ ಮನುಷ್ಯತ್ವನ ನಾವೆಲ್ಲರೂ ಕೂಡ ರೂಢಿಸ್ಕೊಂಡು ನಾವು ಬದುಕೋಣ. ಜಾತೀಯತೆ ತಾರತಮ್ಯ, ಜಾತಿ ಅಸಮಾನತೆಯನ್ನ ನಾವು ತೊಲಗಿಸೋಣ ಅಂತೇಳಿ ಹೇಳ್ತಾ, ಏನು ಈ ಹತ್ಯೆಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಈಗ ಮೂರ್ನಾಲ್ಕು ಜನನ ಬಂಧಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇದರಲ್ಲಿ ಇದ್ರ ಹಿಂದೆ ಯಾರ್ಯಾರು ಅವರಿಗೆ ಬೆಂಬಲವನ್ನ ನೀಡಿದ್ದಾರೆ ಅವರನ್ನು ಕೂಡ ಬಂಧಿಸಬೇಕು. ಮತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಆರೋಪಿಗಳೇನಿದ್ದಾರೆ ಅವರಿಗೆ ಆ ಗಲ್ಲಿಗೆ ಏರಿಸ್ಬೇಕು. ಮತ್ತು ಈ ಕುಟುಂಬಸ್ಥರು ಏನಿದ್ದಾರೆ, ಈ ಹೆಣ್ಮಗಳನ್ನ ಮದುವೆ ಆಗಿದ್ದಂತ ವಿವೇಕಾನಂದ ಅನ್ನುವಂತ ಆ ಕುಟುಂಬಸ್ಥರಿಗೆ ಕಾನೂನು ಪ್ರಕಾರವಾಗಿ ಸೂಕ್ತ ರಕ್ಷಣೆಯನ್ನ ನೀಡಬೇಕು. ಅದ್ರ ಜೊತೆಗೆ ಈಗೇನು ನಮ್ಮ ಸಹೋದರ ಕುಬೇಂದ್ರ ಸ್ವಾಮಿ ಅವರು ಸರ್ಕಾರಕ್ಕೆ ನೇರವಾಗಿ ಮೂರು ಆ ಬೇಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ. ಅದು ನಿಜಕ್ಕೂ ಕೂಡ ಪ್ರಸ್ತುತ ಇದು ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಅಂತರ್ಜಾತಿ ಜಾತಿ ಅಸಮಾನತೆ ತೊಲಗಬೇಕು ಅಂತ ಹೇಳಿದ್ರೆ ಅಂತರ್ಜಾತಿ ವಿವಾಹವಾಗ್ಬೇಕು. ಅದು ಬಸವಣ್ಣವರು ಹಿಂದೆ ಹನ್ನೆರಡನೇ ಶತಮಾನ ಅಂದ್ರೆ ಎಂಟುನೂರು ವರ್ಷಗಳ ಹಿಂದೆನೆ ಅದನ್ನ ಮಾಡ್ಬೇಕು ಮಾಡ್ಲಿಕ್ಕೆ ಅದು ಹೊರಟ್ರು. ಆಯ್ತಾ? ಈಗ ಈಗಿನ ಸರ್ಕಾರ ಮತ್ತೆ ಈಗಿನ ಸಂವಿಧಾನ ಮತ್ತೆ ಕಾನೂನಲ್ಲೂ ಕೂಡ ಅಂತರ್ಜಾತಿ ವಿವಾಹವನ್ನ ಘೋಷಿಸಲಾಗ್ತಾ ಇದೆ. ಆದ್ರೆ ಅಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗಿಲ್ಲ. ಇದು ಕಾನೂನು ಇನ್ನೂ ಕಠಿಣವಾಗಬೇಕು. ಅಂತರ್ಜಾತಿ ವಿವಾಹ ಮಾಡುವಂತಕ್ಕೆ ಸರ್ಕಾರ ಅವರ ಒಂದು ಭದ್ರತೆಗೆ, ಸಾಮಾಜಿಕ ಭದ್ರತೆಗೆ ಮತ್ತು ಆರ್ಥಿಕ ಭದ್ರತೆಗೆ ವಿಶೇಷವಾದಂತ ಯೋಜನೆಗಳನ್ನ ನೀಡಬೇಕು ಅಂತ ಹೇಳಿ ಹೇಳ್ತಾ, ಈ ಈ ಹತ್ಯೆ ಆರೋಪಿಗಳನ್ನ ಮತ್ತೊಮ್ಮೆ ಗಲ್ಲಿಗೇರಿಸಬೇಕು ಅಂತ ಹೇಳಿ ಒತ್ತಾಯಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.